ಕುತ್ತಾರು ಸಮೀಪದ ಮದನಿನಗರ ನಿವಾಸಿ Munnuru ಗ್ರಾಮ ಪಂಚಾಯತ್ ಸದಸ್ಯರಾದ ಆರ್.ಕೆ.ಸಿ. ಅಬ್ದುಲ್ ಅಜೀಜ್ ಅವರು ಹೃದಯಾಪಘಾತದಿಂದ ಇನ್ನಿಲ್ಲವಾಗಿದ್ದಾರೆ. ಆಗ್ರಾದಿಂದ ರೈಲಿನಲ್ಲಿ ಮಂಗಳೂರಿಗೆ ಹಿಂತಿರುಗುತ್ತಿದ್ದ ವೇಳೆ Munnuru ಗ್ರಾಮ ಪಂಚಾಯತ್ ಸದಸ್ಯರು ದಾರಿ ಮಧ್ಯದ ಕುಮಟ ಎಂಬಲ್ಲಿ ಹೃದಯಾಪಘಾತ ಒಳಗಾಗಿ ದೇವರ ಪಾದ ಸೇರಿದ್ದಾರೆ. ಆಗ್ರಾದಿಂದ ಹಿಂತಿರುಗುತ್ತಿದ್ದ ವೇಳೆ ಅಂಕೋಲಾ ತಲುಪಿದಾಗ ರೈಲಿನಲ್ಲಿ ಅವರಿಗೆ ಎದೆನೋವು ಕಾಣಿಸಿಕೊಂಡಿತ್ತು. ರೈಲು ಕುಮಟ ನಿಲ್ದಾಣಕ್ಕೆ ತಲುಪುತ್ತಿದ್ದಂತೆ ಅಜೀಜ್ ಅವರನ್ನು ಆಸ್ಪತ್ರೆಗೆ ಸಾಗಿಸಲಾಯಿತಾದರೂ ಅದಾಗಲೇ ಅವರು ದೇವರ ಪಾದ ಸೇರಿದ್ದಾರೆ ಎಂದು ತಿಳಿದು ಬಂತು. ಮೃತರು ಪತ್ನಿ, ಇಬ್ಬರು ಪುತ್ರರು, ಇಬ್ಬರು ಪುತ್ರಿಯರು ಹಾಗೂ ಅಪಾರ ಬಂಧು ಬಳಗವನ್ನು ಅಗಲಿದ್ದಾರೆ. ಸಾಮಾಜಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದ ಅಬ್ದುಲ್ ಅಜೀಜ್ ಅವರು ಕಾಂಗ್ರೆಸ್ ಪಕ್ಷದ ಮುಖಂಡರಾಗಿ ಗುರುತಿಸಿಕೊಂಡಿದ್ದವರು. ಆರ್.ಕೆ.ಸಿ. ಅಬ್ದುಲ್ ಅಜೀಜ್ ಅವರ ಅಕಾಲಿಕ ಅಗಲುವಿಕೆಗೆ ಇಡೀ ಊರೇ ಸಂತಾಪ ವ್ಯಕ್ತಪಡಿಸಿದೆ. ಅವರಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸಿದ್ದಾರೆ. ಈ ಬಗ್ಗೆ ಇರಾ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಅಬ್ದುಲ್ ರಜಾಕ್ ಕುಕ್ಕಾಜೆ ಹೇಳಿದ್ದು ಹೀಗೆ.
ನಿನ್ನೆ ಸಂಜೆಯಿಂದ ನಮಗೆ ಒಂದು ಅತ್ಯಂತ ಆಘಾತಕರ ಸುದ್ದಿ. ಎಲ್ಲರ ಮನಸ್ಸನ್ನು ಗೆದ್ದಂಥ ನಮ್ಮೆಲ್ಲರ ಆತ್ಮೀಯರು ಆರ್.ಕೆ.ಸಿ. ಅಬ್ದುಲ್ ಅಜೀಜ್ರವರವರು ಯುವ ನಾಯಕರು, ಸಮಾಜ ಸೇವಕರು, ಯುವ ಉದ್ಯಮಿಗಳು, ವಿಶೇಷವಾಗಿ ಇವರು ಪಕ್ಷದ ಕಾರ್ಯಕರ್ತರಾಗಿ ಕರ್ನಾಟಕ ವಿಧಾನಸಭೆಯ ಸಭಾಧ್ಯಕ್ಷರಾದ ಯು.ಟಿ. ಖಾದರ್ ಅವರ ಒಂದು ಬಲಗೈಯಂತೆ ಎಲ್ಲ ಕಾರ್ಯಚಟುವಟಿಕೆಗಳಲ್ಲಿ ವಿಶೇಷವಾಗಿ ಇಡೀ ಊರೇ ಅವರನ್ನು ಇವತ್ತು ಜಾತಿ, ಮತ, ಭೇದ, ಧರ್ಮವನ್ನು ಮರೆತು ಅವರನ್ನು ಗೌರವಿಸ್ತಾ ಇದೆ. ಅದಕ್ಕೆ ಇವತ್ತಿನ ಜನಸಂದಣಿಯ ಸಾಕ್ಷಿ ಅಂತ ಹೇಳ್ಬೋದು. ಕಳೆದ ಕೊರೋನಾ ಅವಧಿಯಲ್ಲಿ ಅವರು ಮಾಡಿದಂಥ ಸಮಾಜ ಸೇವೆಯನ್ನು ಇಲ್ಲಿನ ಜನತೆ ಸದಾ ಸ್ಮರಿಸ್ತಾ ಇದೆ. ಇವರೊಂದು ಅಗಲಿಕೆ ಪಕ್ಷಕ್ಕೆ ಒಂದು ಭಾಳಷ್ಟು ದೊಡ್ಡ ಒಂದು ಆಘಾತಕಾರಿ ಹಾಗೂ ಒಂದು ನಷ್ಟವನ್ನುಂಟು ಮಾಡಿದಂಥ ಈ ಒಂದು ಸಂದರ್ಭದಲ್ಲಿ ನಾವು ಕಾಂಗ್ರೆಸ್ ಪಕ್ಷದ ಪರವಾಗಿ, ಸನ್ಮಾನ್ಯ ಸಭಾಧ್ಯಕ್ಷರಾದ ಯು.ಟಿ. ಖಾದರ್ ಅವರ ಪರವಾಗಿ ನಾವು ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತಾ ಇದ್ದೇನೆ. ಅವರ ಯುವಕನಾಗಿ ಸಮಾಜದಲ್ಲಿ ಯಾವ ರೀತಿ ಸೇವೆ ಮಾಡಬಹುದು ಎಂಬುದಕ್ಕೆ ಒಂದು ನಿದರ್ಶನ ಎಂಬ ನಿಂತ ಸನ್ಮಾನ್ಯ ಅಬ್ದುಲ್ ಅಜೀಜ್ ಆರ್.ಕೆ.ಸಿ ಅವರು ಇವತ್ತು ನಾವು ಅವರು ಅಗಲಿದರೂ ಕೂಡ ಅವರ ನೆನಪು, ಅವರ ಕಾರ್ಯಚಟುವಟಿಕೆ ಸದಾ ನಮಗೆ ಸ್ಮರಣೀಯ. ಎಲ್ಲ ಯುವಕರಿಗೂ ಕೂಡ ಅವರ ಸ್ಫೂರ್ತಿಯುತ ಶಕ್ತಿಯಾಗಿದ್ದಂಥ ಆರ್.ಕೆ.ಸಿ. ಅಬ್ದುಲ್ ಅಜೀಜ್ ರವರ ಅಗಲಿಕೆಗೆ ನಾವು ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸ್ತಾ ಇದ್ದೇವೆ.